ಜಪಾನ್ ಸದಾ ಪ್ರಕೃತಿಯ ವಿಕೋಪಕ್ಕೆ ಒಂದಲ್ಲ ಒಂದು ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥ ನತದೃಷ್ಟ ದೇಶ ಸುನಾಮಿ ಭೂಕಂಪ ಇಲ್ಲಿ ಸಾಮಾನ್ಯ ಎನ್ನುವಂತಹ ಪ್ರಕೃತಿ ವಿಕೋಪಗಳು ಅದೆಲ್ಲವನ್ನು ಎದುರಿಸಿಕೊಂಡೆ ಮೈ ಕೊಡವೇ ಅದ್ದು ಮತ್ತೆ ಅಭಿವೃದ್ಧಿ ಪಥದತ್ತ ಹೆಜ್ಜೆ ಇಡುವುದು ಜಪಾನ್ನ ಜಾಯಮಾನ ಆದರೆ ಮೊದಲ ಬಾರಿಗೆ ಜಪಾನ್ ಬೆಚ್ಚಿ ಬಿದ್ದಿದೆ ದೇಶದ ಜನರು ಮುಂದಿನ ಮೂರು ವಾರಗಳಲ್ಲಿ ಏನು ಕಾದಿದೆಯೋ ಅಂತ ಗಡಗಡ ನಡಕ್ತಾ ಇದ್ದಾರೆ ಹಾಗಾದರೆ ಅದಕ್ಕೆ ಕಾರಣ ಏನು ಈ ಮೂರು ವಾರಗಳಲ್ಲಿ ಜಪಾನ್ಗೆ ಕಾದಿರುವ ಕಂಟಕ ಏನು ಡೀಟೇಲ್ಸ್ ಇಲ್ಲಿದೆ ನಾಗಾಸಾಕಿಯ ಮೇಲೆ ಅಣುಬಾಂಬ್ ದಾಳಿಯಾದಾಗ ಇಡೀ ವಿಶ್ವವೇ ಜಪಾನ್ ಆಚೆ ಬರಲು ಶತಮಾನಗಳೇ ಬೇಕು ಅಂತ ಭಾವಿಸಿತ್ತು ಆದರೆ ಫೀನಿಕ್ಸ್ ನಂತೆ ಮೇಲೆದ್ದು ಬಂದ ಜಪಾನ್ ಕೆಲವೇ ವರ್ಷಗಳಲ್ಲಿ ವಿಶ್ವದ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ಗುರುತಿಸಿಕೊಂಡಿತ್ತು ಆದರೆ ಈಗ ಒಂದೇ ಒಂದು ಭವಿಷ್ಯವಾಣಿ ಜಪಾನಿಗರ ನಿದ್ದೆಗೆಡಿಸಿದೆ ಹಾಂಗ್ಕಾಂಗ್ನ ಸುತ್ತ ಸುಳಿಯಲು ಕೂಡ ಜಪಾನಿಗರು ಭಯ ಪಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಜಪಾನಿಗರನ್ನು ಬಿಚ್ಚಿ ಬಿಡಿಸಿದ ಆಧುನಿಕ ಬಾಬಾವಂಗ ಭವಿಷ್ಯ ಮುಂದಿನ ಮೂರು ವಾರಗಳಲ್ಲಿ ಕಾದಿದೆಯಾ ಜಪಾನ್ಗೆ ಸಂಕಷ್ಟ ರಯೋತುತ್ಸುಕಿ ಜಪಾನ್ನ ಈ ಕಲಾವಿದೆಯ ಒಂದು ಭವಿಷ್ಯವಾಣಿ ಇಡೀ ಜಪಾನಿಗರ ನಿದ್ದೆಗೆಡಿಸಿದೆ ಈ ಹಿಂದೆ ರಯೋ ತುತ್ಸೂಕಿ ಕೋವಿಡ್ ವಿಚಾರದಲ್ಲಿ ನುಡಿದ ಭವಿಷ್ಯವಾಣಿ ನಿಜವಾಗಿತ್ತು ಹೀಗಾಗಿ ರಯೋ ನುಡಿದ ಭವಿಷ್ಯ ನಿಜವಾಗುತ್ತೆ ಅನ್ನೋ ಬಲವಾದ ನಂಬಿಕೆ ಜಪಾನಿಗರಲ್ಲಿ ಇದೆ ಈಗ ಜಪಾನ್ಗೆ ಮೂರು ವಾರಗಳಲ್ಲಿ ದೊಡ್ಡ ಕೇಡುಕಾದಿದೆ ಅಂತ ರಯೋ ತುತ್ಸೂಕಿ ಹೇಳಿದ್ದಾರೆ ಜುಲೈ ಐದರಂದು ಜಪಾನ್ ಸೇರಿ ಏಷ್ಯಾದ ಹಲವು ರಾಷ್ಟ್ರಗಳಲ್ಲಿ ಭೂಕಂಪ ಆಗಲಿದೆಯಂತೆ ಜಪಾನ್ನಿಂದ ಫಿಲಿಪ್ಪೀನ್ಸ್ ವರೆಗೂ ಸಮುದ್ರದಾಳದಲ್ಲಿ ಭೂಫಲಕಗಳ ಸಂಘರ್ಷದಿಂದ ಬಿರುಕಾಗುವ ಸಾಧ್ಯತೆ ಇದ್ದು ಭೂಕಂಪದ ಬೆನ್ನಲ್ಲೇ ಭಾರೀ ಪ್ರಮಾಣದ ಸುನಾಮಿ ಸೃಷ್ಟಿಯಾಗುತ್ತೆ ಅಂತ ರಯೋ ಭವಿಷ್ಯ ನುಡಿದಿದ್ದಾಳೆ ರಯೋ ಭವಿಷ್ಯವಾಣಿ ನಂಬಿ ವಿಮಾನ ಪ್ರಯಾಣವೇ ಕ್ಯಾನ್ಸಲ್ ಹಾಂಗ್ಕಾಂಗ್ ಏರ್ಲೈನ್ಸ್ನಿಂದ ಹಲವು ವಿಮಾನಯಾನ ರದ್ದು ರಯೋ ಭವಿಷ್ಯವಾಣಿ ಜಪಾನಿಗರ ಮೇಲೆ ಎಂತಹ ಪರಿಣಾಮ ಬೀರಿದೆ ಅಂದ್ರೆ ರಯೋ ಭವಿಷ್ಯವಾಣಿ ನಂಬಿ ವಿಮಾನ ಪ್ರಯಾಣವೇ ಕ್ಯಾನ್ಸಲ್ ಆಗಿದೆ ಹಾಂಕಾಂಗ್ ಏರ್ಲೈನ್ಸ್ ನಿಂದ ಹಲವು ವಿಮಾನ ಹಾರಾಟಗಳನ್ನ ರದ್ದು ಮಾಡಲಾಗಿದೆ ಜುಲೈನಿಂದ ಆಗಸ್ಟ್ ವರೆಗೆ ಜಪಾನ್ನ ಕಗೋಶಿಮಾ ಕಮಾಮೋಟಾ ನಗರಗಳ ಪ್ರಯಾಣವನ್ನ ರದ್ದುಗೊಳಿಸಲಾಗಿದೆ ಗೆ ತೆರಳಬೇಕಿದ್ದ ವಿಮಾನಗಳ ಪೈಕಿ ಶೇಕಡ ಐವತ್ತರಷ್ಟು ವಿಮಾನಗಳ ಪ್ರಯಾಣ ರದ್ದಾಗಿದೆ ಭವಿಷ್ಯವಾಣಿ ನಂಬಿರುವ ಜನರು ತಮ್ಮ ಪ್ರಯಾಣವನ್ನ ರದ್ದುಗೊಳಿಸುತ್ತಿದ್ದಾರೆ ಈ ಮಟ್ಟಕ್ಕೆ ಜಪಾನ್ ದೇಶವಾಸಿಗಳು ರಯೋ ಭವಿಷ್ಯವಾಣಿಗೆ ಬೆಚ್ಚಿ ಬಿದ್ದಿದ್ದಾರೆ ಈ ಹಿಂದೆ ಕೋವಿಡ್ ಭವಿಷ್ಯ ನಿಜವಾಯಿತು ಅನ್ನೋ ಒಂದೇ ಒಂದು ಆಧಾರದ ಮೇಲೆಯೇ ಪ್ರಯೋಳ ಭವಿಷ್ಯ ಇಷ್ಟು ಪರಿಣಾಮ ಉಂಟು ಮಾಡಿದೆ ಇದಕ್ಕೂ ಮುಂದಿನ ಮೂರು ವಾರಗಳಲ್ಲಿ ಜಪಾನ್ ಹಾಗೂ ಏಷ್ಯಾದ ದೇಶಗಳಿಗೆ ಕಂಟಕ ಕಾದಿದ್ಯಾ ಸುನಾಮಿ ಹೊರತಕ್ಕೆ ಜಪಾನ್ ನಲುಗಲಿದೆಯಾ ಅಂತ ಕಾದು ನೋಡಬೇಕಷ್ಟೇ ದಿಲೀಪ್ ಡಿಜಿಟಲ್ ಎಡಿಟರ್ ಗ್ಯಾರಂಟಿ ನ್ಯೂಸ್